ಮಳೆಗೆ ಕಂಬ ಮತ್ತು ಟಿ ಸಿ ನೆಲಕ್ಕುರುಳಿದ್ದು ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜೆಸ್ಕಾಂ ಅಧಿಕಾರಿಗಳು ದಿಢೀರ್ ಪ್ರತಿಭಟನೆ ಮಾಡಿದಕ್ಕೆ ಎಚ್ಚೆತ್ಕೊಂಡು ಇವತ್ತೇನದಂದ್ರೆ ನೋಡ್ರಿ, ರೈತರ ಜಮೀನಿನಲ್ಲಿ ಇವತ್ತ ನೀರು ಬರ್ತಿದೆ ಮತ್ತು ಅನ್ನದಾತ ನಾಟಿಗೆ ಭತ್ತ ನಾಟಿ ಮಾಡ್ಲಕ್ ರೆಡಿ ಆಗ್ಯಾನ, ತರಕಾರಿ ಬೆಳ್ಯಕ್ ರೆಡಿ ಆಗ್ಯಾನ. ಹಂಗಾಗಿ ನೀರಿನ ಅಂಶ ಇವತ್ತ ಪ್ರತಿ ಈ ಹಳ್ಳಿ ಸುಮಾರು ಎಂಟತ್ತು ಹಳ್ಳಿಯಲ್ಲಿ ಇವತ್ತಿನ ದಿವಸ ಪ್ರತಿಭಟನೆ ಮಾಡೋದಕ್ಕೆ ಇವತ್ತ ರೈತರಿಗೆ ಏನದ ವಿದ್ಯುತ್ ಸಂಪರ್ಕ ಮಾಡಿಕೊಟ್ಟದಕ್ಕೆ ಇವತ್ತು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ. ರೈತರು ಅನ್ನದಾತರು ಯಾವುದೇ ಸಮಯದಲ್ಲಿ ಜೆಸ್ಕಾಂ ಇಲಾಖೆ ಆಗಿರ್ಬೋದು, ಇನ್ನಿತರ ಅಲ್ಲ ಇಲಾಖೆಗಳಾಗಿರ್ಬೋದು, ಸಮಸ್ಯೆ ಆಗ್ಯದ, ನಮಗೆ ತೊಂದರೆ ಆಗ್ಯದ ಅಂತ ಬಂದ್ರಂತಂದ್ರೆ ಅವರಿಗೆ ತಕ್ಷಣ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಮತ್ತು ಇತರ ಇಲಾಖೆದವರು ಎಲ್ಲರೂ ಮೊದಲ ಕೆಲಸ ಅವರಿಗೆ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಯಾಕೆ ಹೇಳಕತ್ತೀನಿ ಅಂದ್ರೆ, ನಿಮ್ಮಂಗೆ ಅವ್ರಿಗೇನೋ ಮುನ್ಸ್ಬಿಟ್ರಂದ್ರೆ ಅವ್ರೇನೋ ತರಕಾರಿ ಭತ್ತ ಗಿತ್ತ ಬೆಳಿಲ್ಲ ಅಂದ್ರೆ ನಾವು ಮಣ್ಣು ತಿನ್ಬೇಕಾಗ್ತದ. ಹಂಗಾಗಿ ದೇ ರೈತ ದೇಶದ ಬೆನ್ನೆಲುಬಂತ ರಾಜಕಾರಣಿಗಳು, ಅಧಿಕಾರಿಗಳು. ಆದರೆ ರೈತರಿಗೆ ಮಾತ್ರ ಸಮಸ್ಯೆ ಬಗೆಹರಿಸುವಲ್ಲಿ ವಿಫಲರಾಗಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ. ಇನ್ನು ಮ್ಯಾಗ ಹಂಗೆ ಆಗಬಾರ್ದು. ಆಮೇಲೆ ರೈತ ಬೆಳೆದಂಥ ಬೆಳೆಗಳಿಗೆ ಎಲ್ಲಿ ಮಾರ್ಕೆಟ್ನಾಗ ಬೆಲೆನೇ ಸಿಗಲಾರ್ದ ಪರಿಸ್ಥಿತಿ ಅದ. ಹಂಗಾಗಿ ರೈತ ಇಷ್ಟೆಲ್ಲ ಆದರೂ ಕೂಡ ನೊಂದನು ಇಷ್ಟೆಲ್ಲ ನಮಗೆ ಬೆಳೆದ ಕೇಸಿ ನಮ್ಮ ಹೊಟ್ಟೆ ತುಂಬಿಸ್ತಾನಂದ್ರೆ ಇದಕ್ಕಿಂತ ಹೆಚ್ಚಿಗೇನು? ಅದ್ರಷ್ಟಾಗ ದಯವಿಟ್ಟು ಎಲ್ಲರೂ ಅವರಿಗೆ ರೈತರು ಬ- ಅನ್ಯಾಯ ಅಂತ ಬಂದರು, ಸಮಸ್ಯೆ ಅಂತ ಬಂದಾಗ ತಕ್ಷಣ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸಕ್ಕೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಇಲಾಖೆ ಸಿಬ್ಬಂದಿಗಳು ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ನಿಮಗೆ ರಾವ ಕಾಲ ಕಟ್ಟಿಟ್ಟ ಬುತ್ತಿ.
ಬಿರುಗಾಳಿ ಬಿಟ್ಟು ಎಲ್ಲ ಲೈಟು ಕಂಬ ಗಿಂಬ ಎಲ್ಲ ಉರುಳಿ ಬಿದ್ದಿದ್ದವು. ಬಿದ್ದ ಮ್ಯಾಕ ನಮಗೆ ಎರಡು ತಿಂಗಳು ಸತತ ಕರೆಂಟ್ ಅಂಬೋದೇ ಕೊಟ್ಟಿದ್ದಿಲ್ಲ. ಆಮೇಲೆ ಹಿಂದಗಡೆಗೆ ಎಲ್ಲ ಸೋಮೇಶ್ ಮುದ್ನಾಳ್ ಅವರು ಎಲ್ಲ ಮಂದಿ ಕರ್ಕೊಂಡೋಗಿ ಎಲ್ಲ ಇದು ಮಾಡಿ ಕೇಸಿ ಅಲ್ಲಿ ಕೆ ವಿ ಆಫೀಸ್ಗೆ ಹೋಗಿ ಎಲ್ಲ ಒಟ್ಟು ಇದು ಮಾಡೀವಿ. ಮಾಡಿದ ಮ್ಯಾಕ ಅವಾಗ ಬಂದು ಎಲ್ಲ ನೋಡಿ ಇದು ಮಾಡಿ ಮಾಡಿದ ಮ್ಯಾಕ ಎಲ್ಲ ರೆಡಿ ಮಾಡಿದ ಮ್ಯಾಕ ಮುಗುಲ್ ನೋಡಂಗೆ ಆಯ್ತು ನಮ್ಗೆ. ಮುಗುಲ್ ನೋಡ್ದಂಗಾಗಿ ಏನು ಭತ್ತ ಮಾಡಿಲ್ಲ, ಏನು ಮಾಡಿಲ್ಲ. ನಾವು ಕೈ ಕಾಲು ಸಾಲ ಮಾಡಿ ಕೈ ಕಾಲು ಬಿದ್ದು ಅವ್ರ ಬಳಿ ಇವ್ರ ಬಳಿ ರೊಕ್ಕ ಇಸ್ಕೊಂಡು ಎಲ್ಲ ಇದು ಮಾಡಿ ಕೇಸಿ ನಾವೆಲ್ಲ ಭಾಳ ಪರ್ಷನ್ದಾಗ ಆಗಿದ್ದೀವಿ. ಆದ ಮ್ಯಾಕ ಇವಾಗ ಸ್ವಲ್ಪ ಕರೆಂಟ್ ಕೊಟ್ರನ ಈಗ ಕೊಟ್ರನ ಆದ್ರೆ ಲೆಕ್ಕಕ್ಕಿಲ್ಲದಂಗೆ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಹಂಗೆ ಹೊಂಟವ ಹೋಗೋದು, ಹಂಗೆ ಆಗ್ಬಾರ್ದು.
ಆಗ್ಬಾರ್ದು.
ಆದ್ರೆ ಸ್ವಲ್ಪ ಡೈಲಿ ಇಷ್ಟೇ ಅಷ್ಟೇ ಕೊಡಲಿ, ಡೈಲಿ ಕೊಟ್ರೆ ನಮ್ಗೆ ಸ್ವಲ್ಪ ಚಲೋ ಆಗ್ತದೆ.
ಹ್ಞೂ, ನಿನ್ನ ಹೆಸರು?
ಯಲ್ಲಪ್ಪ ಮುದ್ನಾಳ.
ಸಾಕು.